ಕರ್ನಾಟಕ ವಿಶ್ವವಿದ್ಯಾಲಯದ ಅಧೀನ ಮಹಾವಿದ್ಯಾಲಯಗಳಲ್ಲಿ ನಾಲ್ಕನೇ ಸೆಮಿಸ್ಟರ್ ಓದುತ್ತಿರುವಂತಹ, BA BCom ನಾಲ್ಕನೇ ಸೆಮಿಸ್ಟರ್ನಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಕನ್ನಡ ಅನ್ನುವಂಥ OEC ಈ ಒಂದು ಸಬ್ಜೆಕ್ಟನ್ನು ತೆಗೆದುಕೊಂಡಿರುವಂಥ ವಿದ್ಯಾರ್ಥಿಗಳಿಗೆ ಕೆಲವು ಮಾದರಿ ಪ್ರಶ್ನೆಗಳನ್ನು ತೆಗೆದಿದ್ದೀನಿ. ಪರೀಕ್ಷೆಯ ಅನುಕೂಲಕ್ಕಾಗಿ ಈ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ. ಮೊದಲನೇ ಪ್ರಶ್ನೆ, ಹೊಸಗನ್ನಡ ಸಾಹಿತ್ಯದ ಪ್ರಾರಂಭದ ಕಾಲವನ್ನು ಹೆಸರಿಸಿರಿ ಮತ್ತು ಅದಕ್ಕೆ ಪ್ರೇರಣೆಗಳಾವು ಬರೆಯಿರಿ. ನೆಕ್ಸ್ಟ್, ಹೊಸಗನ್ನಡ ಸಾಹಿತ್ಯದ ಪ್ರಮುಖ ಸಾಹಿತಿಗಳು ಯಾರ್ಯಾರು ವಿವರಿಸಿರಿ ಅಥವಾ ಪ್ರಮುಖ ಸಾಹಿತಿಗಳ ಸಾಹಿತ್ಯವನ್ನು ಕುರಿತು ಬರೆಯಿರಿ. ಮೂರನೆಯದು, ಹೊಸಗನ್ನಡ ಸಾಹಿತ್ಯದ ವಿವಿಧ ರೂಪಗಳು ಯಾವುವು, ಅವುಗಳ ಕೊಡುಗೆಗಳೇನು ಬರೆಯಿರಿ. ಹೊಸಗನ್ನಡ ಸಾಹಿತ್ಯ ಚಳವಳಿಗಳನ್ನು ಹೆಸರಿಸಿರಿ. ನೆಕ್ಸ್ಟ್, ನವೋದಯ ಪ್ರಗತಿಶೀಲ ಚಳವಳಿಯ ಪ್ರಮುಖ ಕಾದಂಬರಿಕಾರರನ್ನು ಅವರ ಸಾಹಿತ್ಯದೊಂದಿಗೆ ವಿವರಿಸಿರಿ. ಅವರು ಬರೆದಂಥ ಸಾಹಿತ್ಯಗಳು ಯಾವ್ಯಾವು ಅದನ್ನು ವಿವರಿಸಿರಿ ಅಥವಾ ಬರೆಯಿರಿ ಅಂತಲೂ ಕೇಳ್ಬೋದು. ದಲಿತ ಬಂಡಾಯ ಸಾಹಿತ್ಯದಲ್ಲಿ ಸ್ತ್ರೀ ಚಿಂತನೆ ಕುರಿತು ಬರೆಯಿರಿ, ಹೀಗಾದರೂ ಕೇಳ್ಬೋದು. ಅಥವಾ ದಲಿತ ಬಂಡಾಯ ಸಾಹಿತ್ಯದ ಧೋರಣೆಗಳೇನು ಬರೆಯಿರಿ ಅಥವಾ ವಿವರಿಸಿರಿ ಅಂತಲೂ ಕೇಳ್ಬೋದು. ನೆಕ್ಸ್ಟ್, ಹೊಸಗನ್ನಡ ಸಾಹಿತ್ಯದ ರೂಪಗಳಲ್ಲಿ ಕಥಾ ಸಾಹಿತ್ಯದ ಪ್ರಾಮುಖ್ಯತೆಯನ್ನು ಬರೆಯಿರಿ ಅಥವಾ ವಿವರಿಸಿರಿ. ನೆಕ್ಸ್ಟ್, ಛಂದಸ್ಸು ಎಂದರೇನು, ಅದರ ಅರ್ಥವನ್ನು ಬರೆದು ಅದರ ಮಹತ್ವ ಸ್ವರೂಪವನ್ನು ವಿವರಿಸಿರಿ, ಹೀಗಲೂ ಕೇಳ್ಬೋದು. ಅಥವಾ ಛಂದಸ್ಸಿನ ಸ್ವರೂಪ ಲಕ್ಷಣಗಳನ್ನು ಬರೆಯಿರಿ ಅಂತಲೂ ಕೇಳ್ಬೋದು. ಛಂದಸ್ಸಿನಲ್ಲಿ ಬರುವ ಗಣಗಳೆಷ್ಟು ಉದಾಹರಣೆಯೊಂದಿಗೆ ವಿವರಿಸಿರಿ ಅಥವಾ ಆ ಗಣಗಳ ಹೆಸರುಗಳನ್ನು ಬರೆದು ಅದರ ಒಂದಿಷ್ಟು ಉದಾಹರಣೆಗಳನ್ನು ಕೇಳಿದರೆ ಈ ಅಂಶಗಣ, ಮಾತ್ರಗಣ ಮತ್ತು ಅಕ್ಷರಗಣಗಳಲ್ಲಿ ಬರುವಂತಹ ಉದಾಹರಣೆಗಳನ್ನು ಕೇಳಿದರೆ ನೀವು ಒಂದು ಸ್ವಲ್ಪ ಬರೀಬೇಕು. ನೆಕ್ಸ್ಟ್, ಯಾವುದಾದರೂ ಒಂದು ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ ಅಂತ ಕೇಳಿದಾಗ ಯಾವುದಾದರೂ ಒಂದು, ಅದು ವೃತ್ತ ಆಗಿರಲಿ ಅಥವಾ ಷಟ್ಪದಿ ಆಗಿರಲಿ, ಸಾಂಗತ್ಯ ಆಗಿರಲಿ, ಇಲ್ಲಿ ಒಂದು ಪದ್ಯವನ್ನು ಬರೆದು ಪ್ರಸ್ತಾರ ಹಾಕಿ ಗಣವಿಂಗಡಣೆ ಮಾಡುವಂಥದ್ದು. ನೆಕ್ಸ್ಟ್, ಛಂದಸ್ಸಿನಲ್ಲಿ ಪ್ರಸ್ತಾರ ಹಾಕುವ ನಿಯಮಗಳನ್ನು ಉದಾಹರಣೆಯೊಂದಿಗೆ ವಿವರಿಸಿರಿ.
ನೆಕ್ಸ್ಟ್, ಪ್ರಮುಖ ಛಂದೋರೂಪಗಳನ್ನು ಹೆಸರಿಸಿರಿ. ಒಟ್ಟಿನಲ್ಲಿ ಛಂದೋರೂಪಗಳಂತೂ ನಾವು ಎದಕ್ಕಂತೀವಿ ಅನ್ನೋದನ್ನು ಹೆಸರಿಸಬೇಕು. ಖ್ಯಾತ ಕರ್ನಾಟಕ ವೃತ್ತಗಳಾವು? ಯಾವುದಾದರೂ ಒಂದು ವೃತ್ತವನ್ನು ಬರೆದು ಪ್ರಸ್ತಾರ ಹಾಕಿ ಅಂತ ಕೇಳ್ಬೋದು, ಅಥವಾ ಯಾವುದಾದರೂ ಒಂದು ವೃತ್ತವನ್ನು ನಿಮಗೆ ಕೊಟ್ಟು ಅದು ಯಾವ ವೃತ್ತ ಅಂತ ಹೆಸರಾದರೂ ಕೇಳ್ಬೋದು. ನೆಕ್ಸ್ಟ್, ಷಟ್ಪದಿ ಎಂದರೇನು? ಷಟ್ಪದಿ ಬ್ರಹ್ಮ ಎಂದು ಯಾರನ್ನು ಕರೆಯುತ್ತಾರೆ? ಇದು 2 ಅಂಕಗಳಿಗೆ ಅಥವಾ 5 ಅಂಕಗಳಿಗಾದರೂ ಕೇಳ್ಬೋದು. ಷಟ್ಪದಿಯ ಪ್ರಕಾರಗಳೆಷ್ಟು? ಯಾವುದಾದರೂ ಒಂದು ಷಟ್ಪದಿಯನ್ನು ಬರೆಯಿರಿ. ನೆಕ್ಸ್ಟ್, ರಗಳೆ ಎಂದರೇನು? ರಗಳೆಯ ಪ್ರಕಾರಗಳೆಷ್ಟು ಬರೆಯಿರಿ ಅಥವಾ ವಿವರಿಸಿರಿ ಅಥವಾ ಉದಾಹರಣೆಯೊಂದಿಗೆ ಬರೆಯಿರಿ ಅಂತಲೂ ಕೇಳ್ಬೋದು. ತ್ರಿಪದಿ ಎಂದರೇನು? ಯಾವುದಾದರೂ ಒಂದು ಪ್ರಮುಖ ತ್ರಿಪದಿಯನ್ನು ಬರೆಯಿರಿ. ಈ ಶಾಸನಗಳಲ್ಲಿ ಬರುವಂತಹ ಯಾವುದಾದರೂ ಒಂದು ಪ್ರಮುಖ ತ್ರಿಪದಿಯನ್ನು ಉದಾಹರಣೆಯಾಗಿ ಕೇಳಿದರೆ ತಾವು ಬರೀಬಹುದು. ಸಾಂಗತ್ಯ ಎಂದರೇನು? ಸಾಂಗತ್ಯದ ಗಣವಿನ್ಯಾಸವನ್ನು ಉದಾಹರಣೆಯೊಂದಿಗೆ ಬರೆಯಿರಿ. ಅಲಂಕಾರ ಎಂದರೇನು? ಅದರಲ್ಲಿ ಎಷ್ಟು ಪ್ರಕಾರಗಳಿವೆ? ನೆಕ್ಸ್ಟ್, ಅಲಂಕಾರದ ಸ್ವರೂಪ ಲಕ್ಷಣಗಳನ್ನು ಬರೆಯಿರಿ. ನೆಕ್ಸ್ಟ್, ಶಬ್ದಾಲಂಕಾರಗಳಲ್ಲಿ ಎಷ್ಟು ವಿಧಗಳಿವೆ ವಿವರಿಸಿರಿ ಅಥವಾ ಬರೆಯಿರಿ ಅಥವಾ ಉದಾಹರಣೆಯೊಂದಿಗೆ ಬರೆಯಿರಿ ಅಂತಲೂ ಕೇಳ್ಬೋದು. ಈಗ ಶಬ್ದಾಲಂಕಾರದಲ್ಲಿ ಅನುಪ್ರಾಸ, ಯಮಕಾಲಂಕಾರ ಮತ್ತು ಚಿತ್ರಕವಿತ್ವ ಅಂತ ಬರ್ತಾವೆ. ಈಗ ಅವಕ್ಕೆ ಉದಾಹರಣೆಗಳನ್ನು ನೀವು ತಯಾರು ಮಾಡ್ಕೋಬೇಕು. ಇನ್ನು ಅರ್ಥಾಲಂಕಾರಗಳಲ್ಲಿ ಎಷ್ಟು ಪ್ರಕಾರಗಳಿವೆ ಅಥವಾ ಎಷ್ಟು ವಿಧಗಳಿವೆ? ಇಲ್ಲಿ ಸಹಜವಾಗಿ ಎಲ್ಲರೂ ಹೇಳುವಂಥದ್ದು 6, 7 ಅಥವಾ 8 ವಿಧಗಳನ್ನು ಹೇಳ್ತಾರೆ. ನೀವು ಒಂದೆರಡು ಉದಾಹರಣೆಗಳನ್ನು, ವಿಧಗಳು ಎಷ್ಟು ಗೊತ್ತಿರ್ತಾವೋ ಅಷ್ಟು ಬರೆದು ಬೇಕಾದರೂ ಉದಾಹರಣೆಯೊಂದಿಗೆ ಬರೀರಿ ಅಂತ ಕೇಳಿದಾಗ ಒಂದಿಷ್ಟು ಉದಾಹರಣೆಗಳನ್ನು ಬರಿಬೇಕಾಗ್ತದೆ. ಉದಾಹರಣೆ ಉಪಮ, ರೂಪಕ, ಶ್ಲೇಷ, ಈ ರೀತಿ ದೃಷ್ಟಾಂತ, ಇವೆಲ್ಲ ಅಲಂಕಾರಗಳಲ್ಲಿ, ಅದು ಅರ್ಥ ಅಲಂಕಾರಗಳಲ್ಲಿ ಬರುವಂತಹ ವಿಧಗಳು. ಇವುಗಳನ್ನು ಸರಿಯಾಗಿ ನೋಡಿಕೊಂಡು ನಿಮಗೆ 10 ಅಂಕಗಳಿಗೆ ಕೇಳಿದರೆ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿ ವಿವರಿಸಿ ಬರೀರಿ. ಅದನ್ನು 5 ಅಂಕಗಳಿಗೆ ಕೇಳಿದರೆ ಸ್ವಲ್ಪ ಅದು ಅಂಕಗಳನ್ನು ನೋಡಿಕೊಂಡು ನೀವು ಬರೀಬಹುದು. ಇಷ್ಟು ನಿಮ್ಮ OEC 4ನೇ ಸೆಮಿಸ್ಟರ್ ಸ್ಪರ್ಧಾತ್ಮಕ ಕನ್ನಡಕ್ಕೆ ಒಂದು ಮಾದರಿ ಪ್ರಶ್ನೆಗಳನ್ನು ನಿಮ್ಮ ಒಂದು ಅನುಕೂಲಕ್ಕಾಗಿ ನಾನು ತೆಗೆದಿದ್ದೀನಿ.